ಈಗ ಫಸ್ಟ್ ಈ ಮರಿದು ಮತ್ತು ನಿಮ್ಮ ಗ್ರೂಪಿಂದ ಮತ್ತು ನಿಮ್ದು ಪರಿಚಯ ಹೇಳಣ್ಣ.
ನಾವು ಮುರ್ನಾಳ್ದವ್ರಣ್ಣ, ಬೀರಪ್ಪ ಅಂತೇಳಿ. ಇವು ಬನ್ನಿದಿನ್ನಿ ಡಾನ್, ಶ್ರೀ ಲಕ್ಷ್ಮೀ ರಂಗನಾಥ್ ಬನ್ನಿದಿನ್ನಿ ಡಾನ್ ಅಂತ ಆಡ್ತಾವೆ. ಬನ್ನಿದಿನ್ನಿ ಮರಿಗಳು. ಇವ್ರ ಟಗರಿನ ಮಾಲಕರ ರಂಗಪ್ಪ ಅಂತೇಳಿ. ಇವು ಬನ್ನಿದಿನ್ನಿ ಅಣ್ಣ.
ಅಣ್ಣ, ಈಗ ಇದು ನಿಮ್ಮ ಗ್ರೂಪ್ ಒಳಗೆ ಟೋಟಲ್ ಎಷ್ಟು ಮರಿ ಅದಾವಣ್ಣ ಈಗ?
ಈಗ ಇವು ಸದ್ಯಕ್ಕೆ ಮೂರು ಅದಾವಣ್ಣ.
ಅಂದ್ರೆ
ಇದು ಎಂಟಲ್ಲಣ್ಣ, ಇದು ಡಾನ್ ಅಂತೇಳಿ. ಇದು ಈಗ ರೀಸೆಂಟಾಗಿ ಈಗ ಎಂಟಲ್ ಆಗೈತಣ್ಣ, ಒಂದು 4 ದಿವಸ ಆತು. ಅದೊಂದು ಆರಲ್ಲಿ ಮನೆ ತೊಗೊಂಬಂದಾರಣ್ಣ. ಇವು ಮೂರು ಮರಿ ಅದಾವ.
ಈಗ ಡಾನಿಂದ ಟೋಟಲ್ ಎಷ್ಟು ಕಣ ಆಗ್ಯಾವಣ್ಣ ಈಗ ಟೋಟಲ್?
ಅದು ಡಾನದ್ದು ಒಂದು 100 ಮ್ಯಾಗ ಅದಾವಣ್ಣ ಕಣ. ಹಾಲಲ್ಲಿಂತ್ರ ಎಂಟಲ್ ಮಟ್ಟ 100 ಕಣದ ಮ್ಯಾಗ ಆಗ್ಯಾವ.
ಎಲ್ಲಿದಣ್ಣ ಇದು ಮರಿ ಫಸ್ಟ್?
ನಾಗರ ಬೆಟ್ಟದ್ದಣ್ಣ ಅದು ಡಾನ್.
ಅಂದ್ರೆ ನೀವು ಏನು ರೇಟ್ ಕೊಟ್ಟಂದ್ರಣ್ಣ ಮರಿನ?
65 ಕೊಟ್ಟತನ ಇದನ್ನ. ಎರಡಲ್ಲಾಗ 65,000 ಕೊಟ್ಟು ತೊಗೊಂಬಂತನ ಇದು.
ಈಗ ಯಾವ್ಯಾವ ಹೊಲ್ಲಾಗ ಎಷ್ಟೆಷ್ಟು ಕಣ ಆಗ್ಯಾವ ಅಂತ ಏನಾರು ಗೊತ್ತಣ್ಣ ಇದ್ರು?
ಎರಡಲ್ಲಾಗ ಒಂದು 40 ಕಣ ಆಗ್ಯಾವಣ. ಒಳ್ಳೆ ನಾಲ್ಕಲ್ಲಾಗು ಒಂದು 30 ಕಣ ಆಗ್ಯಾವಣ. ಆರಲ್ಲಾಗು ಒಂದು 30ರ ಮ್ಯಾಗ ಆಗ್ಯಾವಣ. ಆರಲ್ಲಾಗ ಕೊನ್ನೂರು ಕಣ ಸೆಕೆಂಡ್ ಪ್ಲೇಸ್ ಆಗೈತನ. ಒಳ್ಳೆ ಒಂದು ಅದೊಂದು ಬೈಕ್ ಆಗೈತಿ ನೀರ್ಲಿಕೆರೆ ಕಣ ಆರಲ್ಲಾಗ. ದೊಡ್ಡ ದೊಡ್ಡ ಕಣನ ಮಾಡೈತನ.
ಇವಾಗ ಇದು ಮರಿ ಇಷ್ಟೆಲ್ಲ ಕಣ ಮಾಡೈತಣ್ಣ, ಈ ಮರಿನ ವ್ಯಾಪಾರಕ್ಕದು ಯಾರು ಕೇಳ್ಯಾರಣ್ಣ ಇದನ್ನ?
ಕೇಳ್ಯಾರನ, ಮಾಲಕ್ಕ ಕೊಡೋದೇ ಇಲ್ಲ ಅಂತನ್ನ. ಏನು ರೇಟ್ ಗೀಟ್ ಏನು ಹೊಡೆದೇ ಇಲ್ಲ, ಕೊಡೋದಿಲ್ಲ ಅಂತಾರನ ಅವ್ರು.
ಅಂದ್ರೆ ಅಂದಾಜು ಎಲ್ಲಿ ಮಟ್ಟ ಕೇಳಿರ್ಬೋದು?
ಅವ್ರು ಕೊಡೋದೇ ಇಲ್ಲ ಅಂತ ಹೇಳ್ಯಾರನ. ಯಾರ ಕೇಳಿದ್ರು ಅದನ್ನೊಂದು ಕೊಡಂಗಿಲ್ಲ ಅಂತ ಹೇಳ್ತಾರ ನಾವು.
ಈ ಮರಿದ ಟಾರ್ಗೆಟ್ ಹೊಡ್ತಾ ಎಷ್ಟೈತಣ್ಣ?
ಟಾರ್ಗೆಟ್ ಏನಿಲ್ಲಣ್ಣ, ಅದು ಬರೋದ ಸಿಡಿ ಜಾಸ್ತಿ ಅಣ್ಣ. ಮೂರರಿಂತ ನಾಲ್ಕು ಹೊಡ್ತಾ ಕಲಾಸನ. ಒಂದು ಇದರ ಹೋಗ್ಬೇಕು, ಇಲ್ಲ ಅದಾರ.
ಈ ಮರಿನ ಕಣದಾಗದು ಯಾರು ಆಡಿಸ್ತಾರಣ್ಣ ಇದನ್ನ?
ಅವ ಗುಂಡು ಅಂತೆ ಅವ ಆಡಿಸ್ತಾನ, ಬಿಟ್ರೆ ನಾವು ಆಡಿಸ್ತೀವಿ.
ಈ ಮರಿದ ಫುಡ್ ಮೇಂಟೆನೆನ್ಸ್ ಎಲ್ಲ ಏನು ಮಾಡ್ತೀರಣ್ಣ ಇದ್ರದ್ದು?
ಅದ ನಾರ್ಮಲ್ ಹಾಲು, ತತ್ತಿ, ಕಾಳು, ಒಣ ಕಾಳು ಇಡ್ತಾರಣ್ಣ, ಗೋಧಿ, ಹೊಳ್ಳೆ ಅಷ್ಟ ನಾರ್ಮಲ್ ಮೇವು.
ಇವಾಗ ಈ ಮರಿಗೆ ಬನ್ನಿದಿನ್ನಿ ಡಾನ್ ಅಂತ ಹೆಸರಿಡಾಕ ಕಾರಣ ಏನಣ್ಣ?
ಅವ್ರು ಮೊದ್ಲೇಕ್ಲಿಂತ್ರನು ಡಾನ್ ಅಂತ ಆಡಿಸುತ್ತಾ ಬಂದಾರಣ್ಣ ಅವ್ರು. ಹೊಳ್ಳೆ ಅದು ಶ್ರೀ ಲಕ್ಷ್ಮೀ ರಂಗನಾಥ್ ಅವ್ರ ದೇವ್ರ ಹೆಸ್ರನ್ನ. ಅವ್ರ ಮೊದ್ಲೇಕ್ಲಿಂತ್ರ ಕಟ್ಟ್ಯಾರ ಟಗರ ಡಾನ ಅಂತ ಕೊಡ್ತಾರಣ್ಣ ಹೆಸರು.
ಈ ಮರಿದ ಕಣದಾಗ ಅದು ಆಟ ಹೆಂಗೈತಣ್ಣ ಈ ಮರಿದ?
ಆಟ ಸಿಡಿ ಜಾಸ್ತಿ ಅಣ್ಣ, ಸಿಡಿ ಭಾಳ. ಕುಲ್ಲಾಗಿಲ್ಲ, ಕೈ ಬಿಟ್ರೆ ಇಲ್ಲ, ಸಿಡಿನ ಜಾಸ್ತಿ ಅಣ್ಣ, ಬರೋದು ಸಿಡಿನ ಜಾಸ್ತಿ ಅಣ್ಣ.
ಈ ಮರಿಗದು ಆರಾಮಿಲ್ಲ ಟ್ರೀಟ್ಮೆಂಟ್, ಈ ಮರಿಗದು ಏನು ಮಾಡ್ತೀರ ಟ್ರೀಟ್ಮೆಂಟ್ ನೀವು?
ಏನು ನಾರ್ಮಲ್ ಜ್ವರ ಪರ ಬಂದ್ರೆ ನಾವ ಇಲ್ಲೇ ಮನ್ಯಾಗ ಇಂಜೆಕ್ಷನ್ ಮಾಡ್ತಾರಣ್ಣ. ಅವರು ಕುರಿ ಪರಿ ಅದಾವು ಎಲ್ಲ, ಅವರು ಶಾನೆ ಅದಾರ. ಹೊಳ್ಳೆ ಹಿಂಗೇನ್ರ ಭಾಳ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಡಾಕ್ಟ್ರನ್ನ ಕರೆಸ್ತತನ.
ಕಣಕದು ಹಾಕೋಬೇಕಾರ ಈ ಮರಿನ ಯಾವ ಥರ ನೀವು ರೆಡಿ ಮಾಡ್ತೀರ?
ಏನಿಲ್ಲ, ನಾರ್ಮಲ್ ಒಂದು ದಿವಸ ಉಪವಾಸ ಹಾಕ್ತಾರಣ್ಣ, ಆತನ ಮತ್ತೇನಿಲ್ಲ. ಅದ ಒಂದು ಸ್ವಲ್ಪ ಹಾಲು ಒಂದು ಸ್ವಲ್ಪ ಬಿಟ್ಟಿರ್ತೈತಿ, ಕಾಳು ಬಿಟ್ಟಿರ್ತೈತಿ, ಮೇವು ಅಂಕರ ಕಂಟಿನ್ಯೂ ಹಾಕ್ತಾರಣ್ಣ. ಆತ ಅಷ್ಟು ಬಿಟ್ರೆ ಮತ್ತೇನಿಲ್ಲ.
ಇವಾಗ ನಿಮ್ಮ ಗ್ರೂಪ್ ಇಷ್ಟ ಐತಣ್ಣ, ಮತ್ತೆ ಏನಾರು ಹುಡುಗರು ಅದಾರ ಇನ್ನು?
ಹುಡುಗರು ಅದಾರಣ್ಣ, ಹಿಂಗೆ ಕೆಲ್ಸದ ಮ್ಯಾಗ ಹೋದ ಸಂಬಂಧ ಬಂದಿಲ್ಲ ಇವ್ರು. ಈಗ ಇದ್ದಷ್ಟು ಹುಡುಗರೊಳಗೆ ಇವ್ರು ಅಷ್ಟು ಅದಾರಣ್ಣ. ಒಂದಿಷ್ಟು ಹುಡುಗರು ಕೆಲ್ಸಕ್ಕೆ ಹೋಗ್ಯಾರ, ಆ ಕಡೆ ಈ ಕಡೆ ಅಟ್ ಹೋಗ್ಯಾರಣ್ಣ. ಅಲ್ಲಿ ಹೊಳ್ಳಿ ಊರಾಗ ಒಂದು ಸ್ವಲ್ಪ ಅವರು ಇವರು ಕಾರ್ಯಕ್ರಮ ಅದಾವಣ್ಣ, ಬಂದಿಲ್ಲ.
ಇದು ಬೈಕ್ ಅದ್ರಲ್ಲ ಅಣ್ಣ ಇದು ಮತ್ತೆ?
ಹಾಂ, ಹತ್ರದಣ್ಣ ಅದು. ನೀರ್ಲಿ ಇದು ನೀರ್ಲಿ ಕೆರೆಯಾಗ ಆಗೈತಣ್ಣ.
ಯಾವ ಊರ ಬೈಕ್ ಆಗೈತಣ್ಣ ಅದು?
ಆರಲ್ಲೊಳಗೆ ನೀರ್ಲಿ ಕೆರೆಯಾಗ ಬೈಕ್ ಆಗೈತೆ.
ಅವಾಗ ನೀಲ್ಕೆರೆ ಕಣದೊಳಗೆ ಅವಾಗಿನ ಆಟ ಹೆಂಗಿತ್ತಣ್ಣ ಇದ್ರ ಆರ್ಲಾಗ?
ಅವಾಗಿನ ಆಟ ಅನ್ನೋಕಿನ್ನ ಅವತ್ತಾದರೂ ಅಷ್ಟ ಒಂದು ಎರಡು ಎರಡು ಹೊಡ್ತಕ್ಕೆ ತಕ್ಕೋತ ಬಂದಂತಣ್ಣ, ಒಂದು ಎರಡು ಮೂರು ಹೊಡ್ತ ಲಾಸ್ಟ್.
ಇವಾಗ ಇದು ಇಷ್ಟೆಲ್ಲ ಕಣ ಮಾಡೈತಣ್ಣ, ಇದ್ರೊಳಗೆ ಹೈಯೆಸ್ಟ್ ಆಡಿ ದನದಂತ ಕಣ ಅಂದ್ರೆ ಯಾವ್ದಣ್ಣ ನಿಮ್ಮ ಪ್ರಕಾರ?
ಹೈಯೆಸ್ಟ್ ಆಡಿದ ನಮ್ಮ ಕಣ ಅಂದ್ರಣ್ಣ ಸುನಕ್ಕ ನಾನು ಆರಲ್ಲಾಗ ಅವಾಗ ಎಳಕಿತ್ತನ. ಅವತ್ತು ಅಲ್ಲಿ ಒಂದು ಮುಧೋಳ ಸೈಡ್ ಮರಿ ಮ್ಯಾಗ ಒಂದು 40 ಹೊಡ್ತ ಆಡಿ ಅವತ್ತು ಕಂಟಿನ್ಯೂ ಎಲ್ಲ ಮರಿ ಮ್ಯಾಗೂ ರೇಡ್ ಆಗೈತಣ್ಣ. ಅವತ್ತಲ್ಲಿ ರೇಡಾಗಿ ಅವತ್ತು ಹೈಯೆಸ್ಟ್ ಆಡಿದ್ದನ.
ಇವಾಗ ಕಡಿಮೆ ಆಡಿ ದನದಂತ ಕಣ ಅಂದ್ರಣ್ಣ?
ಕಡಿಮೆ ಅಂದ್ರೆ ಹಚ್ಚಲಾರ್ದು ನಂಬರ್ ಆಗೈತಣ್ಣ. ಅದು ಒಂದು ಹೊಡ್ತ ಹಚ್ಚಲಾರ್ದನ ಫಸ್ಟ್ ಆಗೈತಣ್ಣ ಟಗರು.
ಅಂತ ಯಾವ ಕಣ ಐತ್ರಣ್ಣ? ಅಂದ್ರೆ ಯಾವ ಕಣ ಆಗಿರ್ಬೋದು ಅಂತಂದ್ರೆ?
ಹಚ್ಚಲಾರ ಅವಾಗ ಅಲ್ಲ ಕಂಟಿನ್ಯೂ ಹಚ್ಚಿದ್ದಾಗನ ಹಚ್ಚಿಲ್ಲ. ಇದ ಕಣ ಅಂತಿಲ್ಲ, ಕಂಟಿನ್ಯೂ ಸಿಕ್ಕಾಪಟ್ಟೆ ಕಣ ಹಾಕೈತಣ್ಣ ಅದನ್ನ. ಒಂದೊಂದು ಕಣ ಟಗರನ ಹಚ್ಚಿಲ್ಲ ಅದಕ್ಕೆ ಯಾರು. ಒಂದು ಹೊಡ್ತ ಹಚ್ಚಲಾರ್ದನ ಫಸ್ಟ್ ಆಗೈತಿ.
ಇವಾಗ ಈ ಮರಿ ಹಂಗಣ್ಣ ನಾರ್ಮಲ್ ಆಡ್ತಾನೆ, ಹಂಗ ಡೋಸ್ ಮ್ಯಾಗ ಆಡ್ತಾನ ಹಂಗೆ?
ನಾರ್ಮಲ್ ಅಣ್ಣ, ಒಂದು ಸ್ವಲ್ಪ ಸೆರೆ ಹಾಕ್ತೀವಿ ರೌಂಡಿಗೆ ಒಂದು 2-2 ml, 3-3 ml. ಏನರ ಜಾಸ್ತಿ ಒಂದು ಐದಾರು ಹೊಡ್ತ ಆಡಿತ್ತ ಒಂದು 3 ml ಹಾಕ್ತತನ. ಇಲ್ಲಕಂದ್ರೆ ಏನಿಲ್ಲ, ನಾರ್ಮಲ್ ರೌಂಡಿಗೆ 2 ml ಸರಿ ಆಗ್ತೈತಿ. ನಾರ್ಮಲ್, ಏನೂ ಒಂದು ಗುಳಿಗಿಲ್ಲ, ಏನೂ ಇಲ್ಲ.
ಇವಾಗ ಇದು ರೀಸೆಂಟ್ ಎಷ್ಟೆಲ್ಲ ಐತಣ್ಣ ಈಗ ಇದು?
ಈಗ ರೀಸೆಂಟ್ ಎಂಟಲ್ ಐತಣ್ಣ. ಎಂಟಲ್ಲಾಗಿ ಒಂದು 6 ತಿಂಗಳಾತ. ಇನ್ನೂ ಒಂದು 6 ತಿಂಗಳು ಎಲ್ಲಿ ಉಚ್ಚಂಗಿಲ್ಲ.
ಆರ್ಲಾಗ ಲಾಸ್ಟ್ ಅಣ್ಣ ಇದು?
ಹಾಂ, ಆರಲ್ಲ ಲಾಸ್ಟ್ ಇದ ಕೊಣ್ಣೂರು ಕಣ ಲಾಸ್ಟ್ ಅಣ್ಣ.
ಇವಾಗ ಸುತ್ತಮುತ್ತಲ ಲೋಕಲ್ ಊರಾಗಾತ ಹಳ್ಳಿಯೊಳಗಾತ ಬನ್ನಿದಿನ್ನಿ ಡಾನ್ ಅಂದ್ರೆ ಯಾವ ಥರ ಕ್ರೇಜ್ ಐತಣ್ಣ?
ಕ್ರೇಜ್ ಅನ್ನಕನ ಫ್ಯಾನ್ಸ್ ಫಾಲೋಯಿಂಗ್ ಭಾಳ ಐತಣ್ಣ ಅದ್ರದ್ದು. ಯಾಕಂದ್ರೆ ಕಂಟಿನ್ಯೂ ನಂಬರ್ ಮಾಡೈತ್ಲ, ಹಿಂಗಾಗಿ ಸುತ್ತಮುತ್ತ ಹಳ್ಳ್ಯಾಗ ಆತ ಎಲ್ಲೇ ಆತು ಫ್ಯಾನ್ಸ್ ಫಾಲೋಯಿಂಗು ಭಾಳ ಐತಣ್ಣ. ಈಗ ಒಂದು ಮೊದಲು ಅಲ್ಲಾಗಂಕರನ ಈ ಮರಿ ಎಂಟ್ರಿ ಇತ್ತಪ್ಪ ಅಂತಂದ್ರೆ ಒಂದಿಷ್ಟು ಮಂದಿ ಟಗರನ ಹಾಕೋದು ಬಿಡ್ತಿದ್ರು. ಹಾಕ್ತಿರನ ಅಂತ ಕಂಟಿನ್ಯೂ ಫೋನು ಹಚ್ತಿದ್ರು. ಹಂಗೆ ಹುಡುಗರಿಗೂ ಟಗರಿನ ಫೀಲ್ಡ್ನಾಗ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗುರ್ತಿದ್ದ ಐತೆ ಅದು. ಚಲೋ ಐತಿ ಮರಿ, ಚಲೋ ಆಡ್ತೈತಿ ಅಂತ ಹೇಳ್ತಾರಣ್ಣ ಎಲ್ಲರೂ. ಅದಕ್ಕೆ ಅಭಿಮಾನಿನೂ ಭಾಳ ಅದಾರಣ್ಣ.
ಅಣ್ಣ, ಈಗ ನಿಮ್ಮ ಗ್ರೂಪ್ ಒಳಗೆ ನೀವು ಇಷ್ಟೆಲ್ಲ ಮರಿ ಅದಾವಣ್ಣ, ಇದ್ರೊಳಗೆ ಇದು ಬಿಳೆ ಮರಿದು ಎಷ್ಟಾಗ್ಯಾವಣ್ಣ ಕಣ ಇದ್ರು?
ಇದ್ರೂ ಒಂದು 30 ಕಣ ಆಗಿರ್ಬೇಕಣ್ಣ. ಅದು ಕಂಟಿನ್ಯೂ ನಂಬರ್ ಮಾಡ್ಕೋತಾನೆ ಐತಣ್ಣ. ಇದಕ್ಕಿನ್ನ ಒಂದು ಸ್ವಲ್ಪ ಸಣ್ಣದದ.
ಕಂಟಿನ್ಯೂ ನಂಬರ್ ಮಾಡೈತಣ್ಣ ಅದು. ಇಲ್ಲೇ ಅವ್ರ ಕುರ್ಯಾಂದನ ಅದು ಮರಿ. ಸೊ ಮತ್ತು ಅದು ತಂದ ಕೂಡಲೇ ಇವರು ಅದ್ರ ಜೋಡಿಗೆ ಮೇಯ್ಸ್ಕೊತ ಬಂದಾರ. ಅದು ಎಲ್ಲ ಅಲ್ಲಾಗೂ ಕಂಟಿನ್ಯೂ ನಂಬರ್ ಮಾಡೈತಣ್ಣ. ಒಂದು ಹೆಚ್ಚಕಮ್ಮ ಹತ್ರ ಒಂದು 30 ಕಣ ಅದಾವಣ್ಣ.
ಅಂದ್ರೆ ಯಾವ್ಯಾವ ಹೊಲ್ದಾಗ ಎಷ್ಟು ಮಾಡಿ ಗೊತ್ತಣ್ಣ ಏನಾರ?
ಏನಿಲ್ಲಣ್ಣ, ಅದ್ರದ್ದೇನು ಅಷ್ಟು ಜಾಸ್ತಿ ಮಾಹಿತಿ ಇಲ್ಲಣ್ಣ.
ಹ್ಞೂ.
ಇದ್ರ ಕೂಡ ಅದು ಕಂಟಿನ್ಯೂ ಮಾಡೈತಣ್ಣ. ಅದು ಚಲೋ ಚಲೋ ಕಣನ ಮಾಡೈತಣ್ಣ.
ಆ ಮರಿದು ವ್ಯಾಪಾರಕ್ಕದು ಯಾರು ಕೇಳ್ಯಾರಣ್ಣ ಅದನ್ನು?
ಅದನ್ನು ಕೊಡಂಗಿಲ್ಲಣ್ಣ ಅವ್ರು. ಅದು ಮನ್ಯಾಗಿಂದ ಅಲ್ಲಣ್ಣ, ಕುರಿ ಅದಾವಣ್ಣ ಅವರು.
ಹ್ಞೂ.
ನಾಳೆ ವಯಸ್ಸಾದರೂ ಇಲ್ಲೇ ಕುರಿಯಾಗ ತಮ್ಮ ಕುರಿಯಾಗ ಬಿಟ್ಕೋಬೇಕಂತೇಳಿ ಅದನ್ನು ಕೊಡ್ಲಾರ್ದ ಬಿಟ್ಕೊಂಡಾರಣ್ಣ. ಈಗ ಅದೊಂದು ಆರಲ್ಲಿ ಮೊನ್ನೆ ಧಾರವಾಡಲಿಂತ್ರ ತೊಗೊಂಬಂದಾರಣ್ಣ. ಈಗ ಅದು 1,15,000 ಕೊಟ್ಟಾರಣ್ಣ ಅದಕ್ಕೆ. ಅದನ್ನು ಏನರ ವಾಪಸ್ ಯಾರು ಕೇಳಿದ್ರೆ ಕೊಟ್ಟರು ಕೊಡ್ತಿರ್ಬೋದಣ್ಣ. ಈಗ ಮೊನ್ನೆ ತೊಗೊಂಬಂದಣ್ಣ, ಒಂದು 15 ದಿವಸ ಆತು ಅದನ್ನು ತೊಗೊಂಬಂದು. ಅದು ನಾಲ್ಕಲ್ಲಾಗತ್ತು ಅವ್ರ ಕಡೆ ಬೈಕ್ ಆಗೈತಣ್ಣ. ಅದು ಹೆಚ್ಚಾಯ್ತಣ್ಣ ಮರಿ.
ಅಣ್ಣ, ಇವಾಗ ನಿಮ್ಮ ಪರಿಚಯ ಅಣ್ಣ.
ನಾವು ಇಲ್ಲೇ ಬನ್ನಿದಿನಿ ಅಣ್ಣ. ಇದು ನಮ್ಮ ಊರಿನ ಮರಿ ಅಣ್ಣ. ಇದು ಬನ್ನಿದಿನ್ನಿ ಡಾನ್ ಅಂತ ಹೇಳಿ ಅಣ್ಣ ಇದು. ನಾವು ಇಲ್ಲೇ, ನಮ್ಮ ಹೆಸರು ಸಂಜಯ್ ಅಣ್ಣ. ಈ ಮರಿ ಈಗ ಒಂದು ನಾಲ್ಕಲ್ಲಿಂದ ಆರರಿಂದ ನಾವು ಆಡ್ಸಾತ್ತೀವಣ್ಣ. ನಾವು ಬೀರಪ್ಪನ ಅಂತ ಆಡಿಸ್ತೇವಣ್ಣ.
ಈ ಮರಿದ ಆಟದ ಬಗ್ಗೆ ಕಣದಾಗ ಅದು ನೀವು ಆಡಿಸ್ತಾರಲ್ಲ, ನಿಮ್ಮ ಕೈಯಾಗ ಮರಿ ಮೂಮೆಂಟ್ ಅದ ಕಣದಾಗ ಅದು ಆಟದ ಬಗ್ಗೆ ನೀವೇನು ಹೇಳ್ತೀರ ಮರಿ ಬಗ್ಗೆ?
ಹಾಂ, ಹಾಗೇನಿಲ್ಲ, ಒಂದು ಎದೆ ಒಂದು ಒಂದು ಹೊಡ್ತ ಹಚ್ಚಿದ್ರಣ್ಣ, ಎರಡು ಹೊಡ್ತಕ್ಕೆ ಯಾವಾದರೂ ನಿಂದ್ರದಿಲ್ಲ. ಅಷ್ಟು ಹೊಡ್ತಕ್ಕೆ ಎರಡು ಹೊಡ್ತದ ಮ್ಯಾಗ ಯಾವ ಬಂದೇ ಇಲ್ಲ. ಎರಡು ಹೊಡೆತ ಸಿಡಿ ಹೊಡೆತ ತೊಗೊಂಬಿಡ್ತಾನೆ ಮರಿ. ಮುಂದಿನ ಮರಿ ಯಾವ ಬರೋದೇ ಇಲ್ಲ. ಅಷ್ಟು ಎರಡು ಹೊಡೆತ ಬಿದ್ದು ಅಂದ್ರೆ ಮುಂದಿನ ಮರಿ ಬರೋದೇ ಇಲ್ಲ.
ಕಣದಾಗ ಅದು ಮರಿ ಮೂಮೆಂಟ್ ಅದು ನಿಮ್ಮ ಕೈಯಾಗ ಹೆಂಗೆ ಬರ್ತಾನ?
ನಮ್ಮ ಕೈಯಾಗ ಗೊತ್ತಾಗತ್ತೆ ನಮ್ಮ ಮೂಮೆಂಟ್ ಅದು. ಮರಿ ಹೋಗೋದು ಫ್ರೆಶ್ ಇತ್ತೇನು ಫುಲ್ ಮೂಮೆಂಟ್ ಮಾಡತ್ತ ನಮ್ಮ ಮರಿಗೆ. ಅದು ಮುಂದೆ ಒಟ್ಟು ಬಿಡೋರ್ಗತೆ ಕೊಂಬು ಬಿಡ್ಕೊಂಡು ನಾವು ಕೊಂಬು ಹಿಡ್ದು ಆಡಿಸ್ತೀವಿ ಅದನ್ನು. ಕೊಂಬು ಹಿಡ್ಯಾಕ ಬಿಟ್ಟರು ಒಟ್ಟು ಒಂಥರ ಜಗ್ಗ ಜಗ್ಗೋ ಜಗ್ಗೋ ಮುಂದಿನ ಮರಿಗೆ ನಾನು ಬಿಡ್ತಾರೋ ಇಲ್ಲೋ ಬಿಡ್ತಾರಲ್ಲ ಅಂತ ಹೇಳಿ.
ನಿಮ್ಗೆ ಇಷ್ಟೆಲ್ಲ ಇದು ಕಣ ಮಾಡೈತನ, ನಿಮ್ಮ ಪ್ರಕಾರ ನಿಮ್ಗಂತ ಇಷ್ಟ ಆಗಿದ್ದ ಕಣ ಅಂದ್ರೆ ಯಾವ್ದು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಗೆ ಇಷ್ಟ ಆಗಿದ್ದು ಕಣ ನೀರಿಕೆರೆ ಕಣ. ನೀರಿಕೆರೆ ಆರ್ಲ್ಯಾಗ ಬೈಕ್ ಇತ್ತಣ್ಣ. ಬೈಕ್ ಆಗೈತಣ್ಣ ಒಂದು ಬೈಕ್ ಆರ್ಲ್ಯಾಗ. ಇದು ನಾಲ್ಕಲ್ಯಾಗೂ ಬೈಕಿಂಗ್ ಕಣಕ್ಕೆ ಹಾಕ್ಕೊಂಡಿದ್ದಾನೆ. ನಾಲ್ಕಲ್ಯಾಗೂ ಫೈನಲ್ ಮಟ್ಟ ಚಲೋ ಚಲೋ ಆಡಿದಾನ. ಬೈಕಿಂಗ್ ಕಣದಾಗೂ ಒಂದು ಎರಡು ಕಣದಾಗ ಮೂರು ಮರ ಆಗಿದಾನ ನಾಲ್ಕಲ್ಯಾಗನ. ಆರ್ಲ್ಯಾಗ ಬೈಕಿಂಗ್ ಕಣಕ್ಕೆ ಹಾಕಿದ್ದೇವನ, ಆರ್ಲ್ಯಾಗ ಬೈಕ್ ಆಗ್ಯದಾನ. ಬೈಕ್ ಹಾಕಿದ ಕಣ ಬೈಕ್ ಆಗ್ಯದಾನ. ನೀರಿಕೆರೆಗನ ಚಲೋ ಐತನ. ಅಲ್ಲಿ ಎರಡು ಎರಡು ಹೊಡ್ತಾ ಮೂರು ಹೊಡ್ತಾ ಆಡೇ ಫಸ್ಟ್ ಆಗೈತನ.
ಅಣ್ಣ, ಇವಾಗ ನಿಮ್ಮ ಪರಿಚಯ ಅಣ್ಣ.
ಹಾಂ, ರಂಗಪ್ಪ ಹನುಮಂತ ಗೋಳರ್ ಅಂತನ. ಡಾನ್ ಮರಿ ಅಂತೇಳಿ ನಮ್ಮವು ಇವು ಮೂರು.
ಈ ಮರಿದ ಆಟದ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರ?
ಅಷ್ಟೇ ನಮ್ಮ ಮೂರ್ನಾಲ್ಕು ಕೊಡತನ ಕ್ಲಿಯರ್ ಮಾಡಿಬಿಡ್ತಾನೆ. ಯಾಕಂದಾಗ ಅವರು ಮೂರ್ನಾಲ್ಕು ಕೊಡತ್ನ್ಯಾಗ ಅಷ್ಟೇ ಅನ್ನ ಕ್ಲಿಯರ್ ಆಟ. ಎರಡೆಲ್ಲ ತೊಗೊಂಡಿದ್ದೇನೆ ನಾವು ಇದನ್ನು. ಇದಕ್ಕೆ 65,000 ಕೊಟ್ಟಿದ್ದೇನೆ. ಕೇಳ್ಯಾರ ನಾ ಭಾಳ ಕೇಳ್ಯಾರ, ಆದರೂ ಕೊಟ್ಟಿಲ್ಲ ನಾ.
ಇವಾಗ ನಿಮ್ಮ ಪ್ರಕಾರ ಅಣ್ಣ, ಇದು ಪ್ಯಾಟರ್ನ್ ಮರಿ ತಂದ್ರೆ ಆಡೋದಿಲ್ಲ ಅಂತಾರಣ್ಣ, ನಿಮ್ಮ ಪ್ರಕಾರ ಆಡ್ತಾವೋ ಇಲ್ಲ ಅಣ್ಣ?
ಆಡ್ತಾವ ನಾವು. ಅದನ್ನೊಂದು ಹಳೆ ತೊಗೊಂಡಿದ್ದಾನೆ, ಒಟ್ಟು ಪ್ಯಾಟರ್ನ್ ತೊಗೊಂಬಂದಿದ್ದಾನೆ. ಒಟ್ಟು ನಮ್ಮ ಕಡೆ ನಂಬರ್ ಆಗ್ಯಾವ ನಮ್ಮ ಭಾಳ ಮರಿಗಳು ಪ್ಯಾಟರ್ನ್ ಮರಿ.
ಅಣ್ಣ, ಇವಾಗ ನಿಮ್ದು ಪರಿಚಯ ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಎಲ್ಲವ್ರಿ, ಬನ್ನಿದೀನಿ ರೀ.
ಹ್ಞೂ.
ನಮ್ಮ ಡಾನ್ ರೀ. ಮತ್ತು ಆಕಿ ಅವ್ನ ಪುಣ್ಯದ ರಗಡ್ ಸುಖ ಉಂಡೀನಿ ರೀ ಪ ನಾನು.
ಮೂರು ತೊಲೆ ಚೈನಾ ಮಾಡ್ಸೀನಿ.
ಹಂಗ ಮನಿ ಮಗನ್ ತಪ ತರ ಐತನ ಹೆಂಗೈತಿ?
ಮಗಾನ್ರಿ ಅವ.
ಹಾಂ.
ಮಗಾನ್ರಿ ಅವ. ನಾ ಟಗರು ಅನ್ನೋದಿಲ್ಲ ರೀ ಅಪ್ಪ, ಮಗ ರೀ ಅವ. ನಾಲ್ಕು ಮಂದಿ ಗಂಡು ಮಕ್ಳು ಅದಾರ ರೀ.
ಹ್ಞೂ.
ಹ್ಞೂ, ನಾಲ್ಕು ಮಂದಿ ಗಂಡು ಮಕ್ಳು ಅದಾರ ರೀ. ಅವ್ನ ಸುಖ ರಗಡ್ ಉಂಡಿನ್ರಿ ನಾ ಯಪ್ಪ ಹಡ್ದಪ್ಪ. ಅವ್ನ ಸುಖ ರಗಡ್ ಉಂಡಿನ್ರಿ, ರಗಡ್ ದುಡ್ದಾನ ರೀ, ಸಾಕಷ್ಟು ದುಡ್ದಾನ ರೀ ನನ್ನ ಮನಿಗೆ ಬಂದ್ಯಪ್ಪ.
ಹ್ಞೂ.
ಭಾಳ ದುಡ್ದಾನ, ರಗಡ್ ದುಡ್ದಾನು. ಅವ್ನ ಸುಖ ತಿಂದು ನಾನು ಅವನು ಮತ್ತು ಅವ್ನು ನಾನು ಯಾರು ಬೇಡಿದ್ರು ಕೊಡುದಿಲ್ಲ ರೀ ಅವನ. ನನ್ನ ಮನ್ಯಾಗ ದಫನ್ ಮಾಡ್ಕೊತಾನೆ ರೀ ನನ್ನ ಹೊಲ್ದಾಗ. ಅವ್ರ ಲಕ್ಷ ಎಷ್ಟು 5 3-4 ಲಕ್ಷ ಬೇಡ್ಯಾರ ರೀ ಅದನ್ನ ಟಗರ.
ಹ್ಞೂ.
ಮಗ ಕೊಟ್ಟಿಲ್ಲ ರೀ, ಮಗ ಕೊಟ್ಟಿಲ್ಲ ರೀ. ಮನ್ಯಾಗ ಇಟ್ಕೋಬೇಕಂತೇಳಿ ಮುಪ್ ಮನ್ಯಾಗ ಆಗಲ್ರಿ ಅವ. ಅವ ಯಾರು ಬೇಡಿದ್ರು ನಾವು ಕೊಡುದಿಲ್ಲ ರೀ ಅವ್ನು. ಅವ್ನು ಕೊಡುದಿಲ್ಲ ರೀ, ಮನ್ಯಾಗ ದಪ್ಪನ ಆಗಲಿ. ಅವ್ನ ರಗಡ್ ಸುಖ ಉಂಡಿನ ಹಡ್ದಪ್ಪ ನಾನು. ಅವನದು ಪುಣ್ಯ ಇದ್ದ ನನ್ನ ಹಡ್ದಪ್ಪ. ನನ್ನ ಮಗಳು ಹೆಣ್ಣು ಮಗಳು ಇದ್ದೆ, 3 ವರ್ಷದಲ್ಲಿ ಚೈನಾ ಮಾಡ್ಸೀನಿ, ಮತ್ತು TV ತಂದತ್ತಿ, ಎಲ್ಲ ತಂದಾನ ರೀ. ಹ್ಞೂ, ಅವ್ನ ಪುಣ್ಯದ ರಗಡ್ ಐತ್ರಿ ಅಪ್ಪ ನನಗೆ ಹಡ್ದಪ್ಪ. ಅವ್ನ ಮನ್ಯಾಗ ದಪ್ಪನ ಅಲ್ರಿ, ಮತ್ತೇನು ಹೇಳಿ. ಹ್ಞೂ.
ಅಣ್ಣ, ಇವಾಗ ನಿಮ್ಮ ಪರಿಚಯ ಅಣ್ಣ.
ನನ್ನ ಹೆಸರು ಸಾಗರ್ ಅಂತನ. ನಾ ಮುರಾಣ ಅಣ್ಣ. ಇದು ನಮ್ಮ ಮಾವರ ಮರಿ ಅಣ್ಣ. ಬನ್ನಿದೇನಿ ಡಾನ್ ಅಂತ, ಶ್ರೀ ಲಕ್ಷ್ಮೀ ರಂಗನಾಥ್ ಬನ್ನಿದೇನಿ ಡಾನ್ ಅಂತ ಆಡ್ತೈತಣ್ಣ. ಟೋಟಲ್ ಆಗಿ ನಮ್ಮ ಕಡೆ ಬಂದಾಗ ನಿಂತ 85 ಕಣ ಆಗ್ಯಾವಣ್ಣ.
ಇವಾಗ ಮರಿದು ಮೇಸದೆಲ್ಲ ಯಾರು ಮಾಡ್ತಾರ ಅಣ್ಣ?
ಒಬ್ಬ ಹುಡುಗ ಅದ, ನಾನು ಸಾಲಿ ಹೋಗ್ಯಾನವ. ಎಷ್ಟೊತ್ತಿದ್ರು ಮುಂಜಾನೆ ಮೇಯ್ಸಿ ಮೇಯ್ಸಿ ಸಾಲಿ ಹೋಗ್ತಾನ. ಹೊಳ್ಳಿ ಸಾಲಿಲಿಂತ ಬಂದ್ಗೊಳಗ ತತ್ತಿ ಹಾಲು ಹಾಕ್ತಾನಣ್ಣ.
ಇವಾಗ ಈ ಮರಿ ಬಗ್ಗೆ, ಆಟದ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಣ್ಣ, ಡಿಸೈಡಿಂಗ್ ಮಾಡ್ತಾನೆ. ಇದು ಟಾಪ್ನಾಗ ಇದ್ದಾಗ ಅಂತಾರೆ ಈ ಮರಿ ಕಣಕ್ಕೆ ಬರ್ತೈತಂದ್ರೆ ಎಷ್ಟೋ ಮಂದಿ ವಾಪಸ್ ಮರಿ ಹಾಕೊಂಡು ಹೋಗಿದ್ದು ಅದಾರಣ್ಣ. ಅರಲ್ಯಾಗಂತ ಟಾಪ್ ಆಡೈತಣ್ಣ. ಅಲ್ಲಿ ಕಾರ್ನರ್ ಕಣ ಆಡೈತಣ್ಣ, ಅಲ್ಲಿ ಟಾಪ್ ಆಡೈತಣ್ಣ.